ಒಂದು ಅಂಕಿಅಂಶಗಳು ಪೊಲೀಸ್ನವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಇಂಪಾರ್ಟೆಂಟ್ ಅಫೆನ್ಸ್ಗಳು ಕಡಿಮೆ ಆಗಿದ್ದಾವೆ. ಕ್ರೈಮ್ಸ್, ಕೊಲೆ, ಡಕಾಯಿತಿ, ರಾಬ್ರಿ, ಕಳ್ತನ ಇವೆಲ್ಲ ಕಡಿಮೆ ಆಗಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ದದಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಡಿಮೆ ಆಗಿದ್ದಾವೆ. ಇನ್ನು ಈ ವರ್ಷ ಪೂರ್ಣ ಆಗಿಲ್ಲ, ಆರು ತಿಂಗಳು ಮುಗಿದಿಲ್ಲ, ಅದು ಕೂಡ ಮಾಹಿತಿಗಳಿದ್ದಾವೆ. ಈಗ ಫಾರ್ ಎಕ್ಸಾಂಪಲ್ ಕೊಲೆ ಸಾವಿರದ ಇನ್ನೂರ ತೊಂಬತ್ತೆರಡು ವರದಿಯಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇನ್ನೂರ ನಾಲ್ಕು ಅಂದ್ರೆ ಕಡಿಮೆ ಆಗಿದೆ. ಡಕಾಯಿತಿ ಮುನ್ನೂರ ಹದಿನಾಲ್ಕು ವರದಿಯಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಎಪ್ಪತ್ತು ವರದಿಯಾಗಿದೆ. ರಾಬ್ರಿ ಸಾವಿರದ ಎಂಟುನೂರ ಎಪ್ಪತ್ತೇಳು ವರದಿಯಾಗಿತ್ತು. ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ಸಾವಿರದ ಆರುನೂರ ಏಳು ವರದಿ. ಕಳ್ಳತನ ಇಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೆಂಟು ಕಳ್ಳತನಗಳಾಗಿತ್ತು ಇಪ್ಪತ್ತ್ ಮೂರರಲ್ಲಿ. ಹಗಲೊತ್ತು ರಾತ್ರಿ ಹೊತ್ತು ನಡೀತಕ್ಕಂಥ ಕಳ್ಳತನಗಳು ಸೇರಿ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ಮೂವತ್ತೇಳು ಕಡಿಮೆ. ನಾನು ಪೊಲೀಸ್ನವ್ರಿಗೆ ಏನ್ ಹೇಳಿದ್ದೀನಿ ಅಂತಂದ್ರೆ, ಅಂಕಿಗಳ ಪ್ರಕಾರ number of theft, number of robbery, number of murders ಅವು ಕಡಿಮೆ ಆಗಿದ್ದಾವೆ. ಬಟ್ ಕ್ವಾಲಿಟಿ ಇಂಪ್ರೂವ್ ಆಗ್ಬೇಕು. ಚಾರ್ಜ್ ಶೀಟ್ ಸಕಾಲಕ್ಕೆ ಹಾಕ್ಬೇಕು, ಎಫ್ ಐ ಆರ್ ಬಂದವರಿಗೆ ರಿಜಿಸ್ಟರ್ ಮಾಡ್ಕೋಬೇಕು, ಯಾವ್ದನ್ನ ಬಿ ರಿಪೋರ್ಟ್ ಹಾಕಾಗಿದ್ರೆ ಹಾಕ್ಬೇಕು. ನೀವು ವಿಳಂಬ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪರಿಣಾಮ ಆಗುತ್ತೆ. ಚಾರ್ಜ್ ಶೀಟ್ ವಿಳಂಬ ಮಾಡಿದ್ರೆ ಕೇಸು ಏನಾಗ್ತದೆ ಅನ್ನೋದ್ರ ಮೇಲೆ ಕನ್ವಿಕ್ಷನ್, ಅಕ್ವಿಟಲ್ ಇದ್ರ ಮೇಲೆ ಪರಿಣಾಮ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದೀನಿ, ಕ್ವಾಲಿಟಿ ಇರಬೇಕು ಇನ್ವೆಸ್ಟಿಗೇಷನ್, ಮತ್ತೆ ವಿಳಂಬ ಮಾಡಕೂಡದು ಯಾವುದೇ ಕಾರಣ. ಮತ್ತೆ ಕೂಡಲೇ ಅಪರಾಧಗಳಾದಾಗ ಅಪರಾಧಿಗಳನ್ನ ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟವಾಗಿ ಹೇಳಿದ್ರು. ಆನ್ ಟೈಮ್ ಆಗ್ಬೇಕು. ಆಮೇಲೆ ಸೀನಿಯರ್ ಆಫೀಸರ್ಸ್ ಪೊಲೀಸ್ ಸ್ಟೇಷನ್ಗಳಿಗೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಯಾವಾಗ ಎಫ್ ಐ ಆರ್ ಆಯ್ತು, ಯಾವಾಗ ಚಾರ್ಜ್ ಶೀಟ್ ಹಾಕಿದ್ರು, ಅದರಲ್ಲಿ ಮರ್ಡರ್ಸ್ ಎಷ್ಟಿದಾವೆ, ಕೊಲೆಗಳು ಎಷ್ಟಿದಾವೆ, ರಾಬರಿಗಳು ಎಷ್ಟಿದಾವೆ, ಹೆಣ್ಮಕ್ಳ ದೌರ್ಜನ್ಯಗಳು ಎಷ್ಟಿದಾವೆ, ಮಕ್ಕಳ ಮೇಲೆ ದೌರ್ಜನ್ಯಗಳು ಎಷ್ಟಿದಾವೆ, ಇವೆಲ್ಲ ನೋಡ್ಬೇಕು. ಇದ್ರಲ್ಲಿ ವಿಳಂಬ ಆಗಿದೆ ಇಲ್ವೋ ಅಂತ ಹೇಳಿ ನೋಡ್ಬೇಕು. ಮತ್ತೆ ಸೂಪರ್ವೈಸ್ ಇವರು ಸೀನಿಯರ್ ಆಫೀಸರ್ಗಳು ತಿರ್ಗಾಡಬಾರ್ದು, ಆಫೀಸಲ್ಲೇ ಕೂತಿರ್ಬಾರ್ದು. They must go to the field. ಅದನ್ನ ಇವರು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ನಾನು ಹೇಳಿದ್ದೀನಿ.